ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಿ ಹೇಳ್ತಿದ್ದಾನೆ, ಭಾಗ್ಯ ದುಡ್ಡಿಗೆ ಆಸೆ ಪಡ್ತಿದ್ದಾಳೆ ಅಂತ ನನ್ಗೆ ಅನಿಸ್ತಾ ಇಲ್ಲ ಅಂತ. ಕಿಶನ್ಗೆ ನಾನು ಆಸ್ತಿ ಕೊಡಲ್ಲ ಅಂತ ಹೇಳ್ದಾಗನೇ ಅವಳು ಕೋಪ ಮಾಡ್ಕೋಬೇಕಾಗಿತ್ತು. ಅವ್ರು ಆಸೆ ಪಟ್ಟಿದ್ದು ಯಾವುದು ಸಿಗಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬೇಕಾಗಿತ್ತು. ಆದರೆ ಅವಳು ಆ ಥರ ಬೇಜಾರು ಮಾಡ್ಕೊಂಡಿಲ್ಲ ಅಂತ ಆದಿ ಹೇಳ್ತಾನೆ. ಬ್ರೋ, ನಿನಗೇನಾಗಿದೆ ಅದೆಲ್ಲ ಅವಳದು ಪ್ಲಾನು ಅಂತ ಹೇಳ್ಬಿಟ್ಟು ಕನಿಕಾ ಹೇಳ್ತಿದ್ದಾಳೆ. ಮದುವೆ ಆದಮೇಲೆ ಹೇಗಾದ್ರೂ ನಮ್ಮ ಆಸ್ತಿಗಳನ್ನೆಲ್ಲ ಅವಳು ಕಿತ್ಕೊಂಡೇ ಕಿತ್ಕೊತಾಳೆ ಅಂತ ಕನಿಕಾ ಹೇಳ್ತಿದ್ದಾಳೆ. ಇಲ್ಲ ಕನಿಕಾ, ನನಗೆ ಆ ಥರ ಅನ್ನಿಸ್ತಾನೇ ಇಲ್ಲ, ನಾನೇನು ಡಿಸೈಡ್ ಮಾಡೋಕ್ಕಾಗಲ್ಲ ಅಂತೇಳಿ ಆದಿ ಹೇಳ್ತಿದ್ದಾನೆ. ಅತ್ತೆ, ಆದಿ ಬ್ರೋಗೆ ಏನಾಗಿದೆ ಅಂತೇಳಿ ಅವ್ರ ಅತ್ತೆ ಹತ್ರ ಹೇಳ್ತಿದ್ದಾಳೆ ಆದಿ ಹೋದ್ಮೇಲೆ. ನನಗೂ ಅರ್ಥ ಆಗ್ತಾ ಇಲ್ಲ ಕನಿಕಾ, ಇದ್ದಕ್ಕಿದ್ದಾಗಿನ ಯಾಕೆ ಈ ಥರ ಎಲ್ಲ ಹೇಳ್ತಿದ್ದಾನೆ ಅಂತ ಅಂತೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅತ್ತೆ, ಎಲ್ಲಿ ಮದುವೆ ಆಗೋಗುತ್ತೋ ಅಂತ ಟೆನ್ಷನ್ ಆಗ್ತಿದೆ ಅಂತ ಕನಿಕಾ ಹೇಳ್ತಿದ್ದಾಳೆ. ಟೆನ್ಷನ್ ಮಾಡ್ಕೋಬೇಡ ಕನಿಕಾ, ಹೇಗಾದರೂ ಈ ಮದುವೆ ಆಯಿತು ಅನ್ಕೋ, ಈ ಮೀನಾಕ್ಷಿ ಪೂಜಾನ ನೆಮ್ಮದಿಯಿಂದ ಮನೇಲಿರೋಕೆ ಬಿಡೋದೇ ಇಲ್ಲ ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳೋದನ್ನ ಭಾಗ್ಯ ಕೇಳಿಸ್ಕೊತಿದ್ದಾಳೆ. ಆ ಪೂಜಾ ನರಕ ಅನ್ಭವಿಸೋ ಹಾಗೆ ಮಾಡ್ತೀನಿ ಅಂತಿದ್ದಾರೆ ಮೀನಾಕ್ಷಿ ಅವರು. ಹಾಗೆ ಒಬ್ಬಳೇ ಯೋಚನೆ ಮಾಡ್ಕೊಂಡು ನಿಂತಿದ್ದಾಳೆ, ಏನು ದೇವ್ರಿದ್ದು, ಪೂಜಾನ ನೆಮ್ಮದಿಯಿಂದ ಇರೋಕೆ ಬಿಡಲ್ಲ, ನರಕ ತೋರಿಸ್ತೀನಿ ಅಂತಿದ್ದಾರಲ್ಲ ಇವರು ಅಂತ. ನಾನೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅನ್ಕೊತಿದ್ದಾಳೆ. ಮಹಿತಾ ಬಂದು ಭಾಗ್ಯ ಭಾಗ್ಯ ಅಂತ ಕರಿತಿದ್ದಾಳೆ. ಆ ಮಹಿತಾ ಮೇಡಮ್ ಏನಾದರೂ ಬೇಕಾಗಿತ್ತಾ ಅಂತ ತಿರುಗಿ ನೋಡಿ ಮಾತಾಡಿಸ್ತಿದ್ದಾಳೆ. ಯಾವುದೋ ಯೋಚನೆಯಲ್ಲಿ ಕಳೆದೋಗಿದೆಯಲ್ಲ ಅಂತ ಮಹಿತಾ ಕೇಳ್ತಿದ್ದಾಳೆ. ಹಾಗೆಲ್ಲ ಏನೂ ಇಲ್ಲ ಮೇಡಮ್ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಮಹಿತಾ ಹೇಳ್ತಿದ್ದಾಳೆ, ಮೊದಲು ನೀನು ನನ್ನ ಮೇಡಮ್ ಅಂತ ಹೇಳೋದನ್ನ ಬಿಡು ಅಂತ. ಏನು ಭಾಗ್ಯ ನೀನು, ಮದುವೆ ಮಾತುಕತೆ ಎಲ್ಲ ಮುಗಿದು ಮದುವೆ ತನಕ ಬಂದಿದ್ದೀವಿ, ಅವಾಗೂ ನೀನು ನನ್ನ ಮೇಡಮ್ ಅಂತ ಕರಿತೀಯಲ್ಲ ಅಂತ ಮಹಿತಾ ಹೇಳ್ತಾಳೆ. ಇನ್ನೂ ನೀನು ಮೇಡಮ್ ಮೇಡಮ್ ಅಂತಲೇ ಕರೀತಾ, ಮಹಿತಾ ಅಂತ ಕರಿ, ಇಲ್ಲಾಂದರೆ ಅದಕ್ಕೆ ಅಂತ ಕರಿ ಅಂತ ಮಹಿತಾ ಹೇಳ್ಕೊಡ್ತಿದ್ದಾಳೆ ಭಾಗ್ಯಗೆ. ಸರಿ ಆಯಿತು ಮೇಡಮ್ ಅಂತಾಳೆ. ಏನು ಭಾಗ್ಯ ಇನ್ನೂ ಯೋಚನೆ ಮಾಡ್ತಾ ಇದೀಯಾ ಅಂತೇಳಿ ಮಹಿತಾ ಕೇಳ್ತಾಳೆ. ಮದುವೆ ಹೇಗಾಗುತ್ತೆ ಅಂತ ಯೋಚನೆನ, ಬಂದವರೆಲ್ಲ ಈ ಮದುವೆನ ಹೇಳಿ ಹೊಗಳ್ತಾರೆ ನೋಡು ಅಂತ ಮಹಿತಾ ಹೇಳ್ತಾಳೆ. ಯೋಚನೆನೇ ಮಾಡಬೇಡ ನೀನು, ನನಗಂತೂ ತುಂಬಾ ಖುಷಿ ಆಗ್ತಿದೆ ಭಾಗ್ಯ ಅಂತ ಮಹಿತಾ ಹೇಳ್ತಾಳೆ. ಪೂಜೆ ಅಂತೂ ನಮ್ಮ ಮನೆಗೆ ಏಳು ಮಾಡಿಸಿದ ಹುಡುಗಿ, ನಾವು ಹುಡುಕಿದ್ರೂ ಇಷ್ಟು ಒಳ್ಳೆ ಹುಡುಗಿನ ಹುಡುಕಿ ತರೋಕ್ಕಾಗ್ತಿದ್ದಿಲ್ಲ ಅಂತ ಮಹಿತಾ ಹೊಗಳ್ತಿದ್ದಾಳೆ. ನಾವೆಲ್ಲೇ ಹುಡುಕಿದ್ರೂ ಅಷ್ಟು ಒಳ್ಳೆ ಹುಡುಗಿ ನಮಗೆ ಸಿಗ್ತಿದ್ದಿಲ್ಲ ಅಂತ ಮಹಿತಾ ಹೇಳ್ತಾಳೆ. ಮದುವೆ ಆದಮೇಲೆ ನಿನ್ನ ತಂಗಿ ಪೂಜೆ ಆರಾಮಾಗಿರ್ತಾಳೆ, ನೀನೇನು ಯೋಚನೆ ಮಾಡಬೇಡ ಅಂತ ಮಹಿತಾ ಹೇಳಿದ ಮಾತು ಭಾಗ್ಯಗೆ ಖುಷಿಯಾಗಿ ಸಮಾಧಾನ ಆಯಿತು. ಕುಸುಮ ಅವರು ಭಾಗ್ಯನ ಕುಕ್ಕೊಂಡು ಬರ್ತಾ ಇದ್ದಾರೆ, ಭಾಗ್ಯ ಭಾಗ್ಯ ಅಂತ. ಅಲ್ಲಿ ಒಂದು ಬಂಡಿ ಕೆಲಸ ಐತಮ್ಮ, ಎಲ್ಲೆಲ್ಲಿ ಹುಡ್ಕೋದು ನಿನ್ನ ಅಂತಿದ್ದಾರೆ. ಬಳೆ ಶಾಸ್ತ್ರ ಮಾಡೋದಕ್ಕೆ ಬೇರೆ ಒತ್ತಾಯ್ತು ಬಾ ಅಂತೇಳಿ ಕರ್ಕೊಂಡೋಗ್ತಿದ್ದಾರೆ ಭಾಗ್ಯನ. ಭಾಗ್ಯ ಸುಂದ್ರಕ್ಕ ಅಂತ ಕೂಗ್ತಾಳೆ. ಪೂಜಾನ ಕರ್ಕೊಂಡು ಬಳೆ ಶಾಸ್ತ್ರಕ್ಕೆ ಕರ್ಕೊಂಡು ಬಂದು ಕೂರಿಸ್ತಿದ್ದಾಳೆ. ಕುಸುಮ ಅವರು ಪೂಜಾಗೆ ದಿಷ್ಟಿ ತೆಗಿತಿದ್ದಾರೆ.
ಮೀನಾಕ್ಷಿ ಕನಿಕಾ ಒಬ್ರಿಗೊಬ್ರು ಮಖ ನೋಡ್ಕೊತಿದ್ದಾರೆ ಪೂಜಾ ಬಂದು ನಿಂತ್ಕೊಂಡಿದ್ರೆ. ಏನು ಪೂಜಾ, ಈ ಥರ ಸೀರೆ ಉಟ್ಕೊಂಡು ಬಂದಿದ್ಯಾ, ಬೇರೆ ಸೀರೆ ಇದ್ದಿಲ್ವಾ ಚೆನ್ನಾಗಿರೋದು ಅಂತ ಕನಿಕಾ ಕೇಳ್ತಿದ್ದಾಳೆ. ಪೂಜಾ ಹೇಳ್ತಿದ್ದಾಳೆ, ನನ್ನ ಸೀರೆಗೆ ಏನಾಗಿದೆ, ಚೆನ್ನಾಗಿದೆ ಅಲ್ಲ ಅಂತ. ಏನು ಭಾಗ್ಯ, ನಿನಗಾದ್ರೂ ಗೊತ್ತಾಗಲ್ವಾ ಈ ಥರ ಸೀರೆನ ಉಡ್ಸೋದು ಅಂತ ಹೇಳಿ ಮೀನಾಕ್ಷಿಯವರು ಭಾಗ್ಯ ಕೇಳ್ತಿದ್ದಾರೆ. ಕುಸುಮಾ ಅವರು ಹೇಳ್ತಿದ್ದಾರೆ, ಮೀನಾಕ್ಷಿ ಅವರೇ ಚೆನ್ನಾಗಿದೆ ಅಲ್ಲ, ಸೀರೆಗೆ ಏನಾಗಿದೆ ಅಂತ. ಕನಿಕಾ ಹೇಳ್ತಿದ್ದಾಳೆ, ನಿಮ್ಮಂಥವ್ರಿಗಷ್ಟೇ ಚೆನ್ನಾಗಿ ಕಾಣಬೇಕು, ಒಂದು ಕ್ಲಾಸ್ ಇಲ್ಲ ಏನಿಲ್ಲ ಅಂತಿದ್ದಾಳೆ. ಒಳ್ಳೆ ರೋಡ್ ಸೈಡಿಂದ ತೊಗೊಂಡು ಬಂದಿರಂಗಿದೆ ಈ ಸೀರೆ ಅಂತಿದ್ದಾಳೆ ಕನಿಕಾ. ಏನು ಭಾಗ್ಯ, ಹೇಳಿದ್ದಿದ್ರೆ ನಾನೇ ಚೆನ್ನಾಗಿರೋ ಸೀರೆನ ಸೆಲೆಕ್ಟ್ ಮಾಡಿ ಕಳಿಸ್ತಿದ್ನಲ್ಲ ಅಂತೇಳಿ ಮೀನಾಕ್ಷಿ ಅವರು ಹೇಳ್ತಾರೆ. ಕುಸುಮಾ ಅವರು ಹೇಳ್ತಿದ್ದಾರೆ, ನೋಡಿ ಮೀನಾಕ್ಷಿ ಅವರೇ, ಸೀರೆನೂ ತುಂಬ ಚೆನ್ನಾಗಿದೆ, ನಮ್ಮ ಹುಡುಗಿನೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತಿದ್ದಾರೆ. ಉಳುಕ್ ಕುಡ್ಕೋರ್ಗೆ ಯಾವುದು ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ತಿದ್ದಾರೆ ಕುಸುಮಾ ಅವರು. ಎಲ್ಲನೂ ನೋಡೋ ನೋಟದ ಮೇಲೆ ನಿಂತಿರುತ್ತೆ ಅಂತಾರೆ ಕುಸುಮಾ ಅವರು. ಕನಿಕಾ ಇನ್ನೊಂದಿಷ್ಟು ಮಾತಾಡೋದ್ರಷ್ಟರಲ್ಲಿ ಅವರಪ್ಪ ಬಂದ್ಬಿಟ್ರು ಅಲ್ಲಿಗೆ. ಬಾಯಿ ಮುಚ್ಕೊಂಡು ಬಿಡ್ತಾಳೆ ಕನಿಕಾ. ಶಾಸ್ತ್ರ ಎಲ್ಲ ಚೆನ್ನಾಗಿ ಆಗ್ತಿದ್ಯಾ ಅಂತ ಕಾಮತ್ ಸರ್ ಅಲ್ಲಿಗೆ ಬರ್ತಿದ್ದಾರೆ. ಇಲ್ಲ ಮಾವ, ಇನ್ನೇನು ಇಲ್ಲಿ ಶುರು ಆಗಬೇಕು ಅಂತಿದ್ದಾಳೆ ಭಾಗ್ಯ. ಕಾಮತ್ ಸರ್ ಸೊಸೆನ ಕೆಳಗಿಂದ ಮೇಲೆ ತನಕ ನೋಡ್ತಿದ್ದಾರೆ. ನನ್ನ ಸೊಸೆ ಗೊಂಬೆ ಇದ್ದಂಗಿದ್ದಾಳೆ, ತುಂಬ ಚೆನ್ನಾಗಿ ಕಾಣ್ತಾಳೆ ಅಂತ ಖುಷಿ ಪಡ್ತಿದ್ದಾರೆ. ದೇವತೆ ಥರ ಕಾಣಿಸ್ತಿದ್ಯಾ ಮಗಳೇ ಅಂತಿದ್ದಾರೆ ಕಾಮತ್ ಸರ್. ಕಾಮತ್ ಸರ್ ಫ್ರೆಂಡ್ಗಳನ್ನೆಲ್ಲ ಪರಿಚಯ ಮಾಡಿಕೊಡ್ತಿದ್ದಾರೆ, ಇವಳೇ ನನ್ನ ಸೊಸೆ ಅಂತ. ತುಂಬ ಲಕ್ಷಣವಾಗಿದ್ದಾಳೆ ನಿನ್ನ ಸೊಸೆ ಅಂತೇಳಿ ಫ್ರೆಂಡ್ಸ್ಗಳೆಲ್ಲ ಹೇಳ್ತಿದ್ದಾರೆ ಕಾಮತ್ ಸರ್ಗೆ. ಯಾರು ಸೊಸೆ ಹೇಳು ಅಂತೇಳಿ ಕಾಮತ್ ಸರ್ ತಮಾಷೆಗೆ ಮಾತಾಡ್ತಿದ್ದಾರೆ. ಭಾಗ್ಯ ಕನಿಕನ್ಗೆ ಸೊನ್ನೆ ಮಾಡ್ತಿದ್ದಾಳೆ, ನೋಡು ಹೆಂಗಂತಿದ್ದಾರೆ ಅಂತ. ಪೂಜಾ ಇವ್ರು ನನ್ನ ಫ್ರೆಂಡ್ಸು, ಗೋಲಿ ಆಡ್ತಾ ಇದ್ದೀವಲ್ಲ ಅವಾಗಿಂದ ಫ್ರೆಂಡ್ಸು ಅಂತ ಪೂಜಾ ಹತ್ರ ಕಾಮತ್ ಸರ್ ಹೇಳ್ಕೊತಿದ್ದಾರೆ. ಕೂತಿದ್ದವಳು ಪೂಜಾ ಎದ್ದು ಬಂದು ಕಾಮತ್ ಸರ್ ಫ್ರೆಂಡ್ಗಳು ಇಬ್ಬರು ಬಂದಿದ್ರು, ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾಳೆ, ಮತ್ತು ಮಾವನ ಕಾಲಿಗೂ ಬಿದ್ದು ಆಶೀರ್ವಾದ ತಗೊತಾಳೆ. ಕಾಮತ್ ಸರ್ ಫ್ರೆಂಡ್ ಹೇಳ್ತಿದ್ದಾರೆ, ನೋಡೋಕೆ ಲಕ್ಷಣ ಮಾತ್ರ ಅಲ್ಲ, ಸಂಸ್ಕಾರನೂ ತುಂಬ ಚೆನ್ನಾಗಿದೆ ಅಂತಾಳೆ. ಕಾಮತ್ ಸರ್ ಹೇಳ್ತಿದ್ದಾರೆ, ಸಂಸ್ಕಾರ ಎಲ್ಲ ಬಂದಿರೋದು ಅವ್ರ ಅಕ್ಕ ಭಾಗ್ಯಯಿಂದ ಅಂತ. ಅಲ್ಲಿದ್ದಾಳೆಲ್ಲ ಅವಳೇ ಭಾಗ್ಯ, ಅಪ್ಪಟ ಬಂಗಾರ ಅಂತೇಳಿ ಕಾಮತ್ ಸರ್ ಹೇಳ್ತಿದ್ದಾರೆ ಭಾಗ್ಯನ ನೋಡಿ. ಅತ್ತೆ, ಅಪ್ಪನ್ಗೇನಾಗಿದೆ, ಇರೋರು ಬರೋರ್ ಮುಂದೆ ಎಲ್ಲ ಭಾಗ್ಯನ ಹೊಗಳೋ ಕೆಲಸನೇನಾ ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ ಮೀನಾಕ್ಷಿ ಅವ್ರ ಹತ್ರ. ಇಲ್ಲಿ ತಾಂಡವ ಬಂದೇ ಬಿಡ್ತಾನೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಅಣ್ಣನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಭಾಗ್ಯ ಭಾಗ್ಯ ಫ್ಯಾಮಿಲಿನ ಹೊಗಳಿ ಹೊಗಳಿ ಅಟ್ಟದ ಮೇಲೆ ಕೂರಿಸ್ತಿದ್ದಾರೆ ಅಂತ. ಕಾಮತ್ ಸರ್ ಭಾಗ್ಯನ ನೋಡಿ ಹೇಳ್ತಾರೆ, ಭಾಗ್ಯ ಒಂದು ಸ್ವಲ್ಪ ಕೆಲಸ ಐತೆ, ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಅಲ್ಲಿಂದ ಹೊರಡ್ತಾರೆ. ಸುಂದ್ರಿ ಹೇಳ್ತಿದ್ದಾಳೆ, ಭಾಗ್ಯ ಕಾಮತ್ ಸರ್ ಹೇಳಿದ್ದು ಕೇಳಿಸ್ಕೊಂಡ, ನಮ್ಮ ಪೂಜಾ ದೇವತೆ ಥರ ಕಾಣಿಸ್ತಿದ್ದಾಳೆ ಅಂತೆ ಅಂತ ಹೇಳಿ ಸುಂದ್ರಮ್ಮ ಹೇಳ್ತಿದ್ದಾಳೆ. ಕೆಲವು ದೆವ್ವಗಳು ಕಣ್ಣಿಗೆ ಮಾತ್ರ ಸರಿಯಾಗಿ ಕಾಣಿಸೋದೇ ಇಲ್ಲ ಅಂತ ಹೇಳಿ ಸುಂದ್ರಿ ಹೇಳ್ತಿದ್ದಾಳೆ. ಮೀನಾಕ್ಷಿ ಕನಿಕಾ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಕೋಪ ಮಾಡ್ಕೊತಿದ್ದಾರೆ. ಸುಂದ್ರಕ್ಕ ಮಾತು ಎಲ್ಲೆಲ್ಲೋ ಹೋದರೆ ಸುಮ್ಮನೆ ಶಾಸ್ತ್ರಗಳಿಗೆಲ್ಲ ತೊಂದರೆ ಆಗುತ್ತೆ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಪೂಜಾ ಬಳೆಗೆಲ್ಲ ಪೂಜೆ ಮಾಡ್ತಾ ಇದ್ದಾಳೆ. ಪೂಜಾ ಆರತಿ ಬೆಳಗೋದನ್ನ ನೋಡಿ ಮೀನಾಕ್ಷಿ ಅವರು ಇಷ್ಟು ದಪ್ಪ ಕಂಡುಬಿಡ್ತಿದ್ದಾರೆ. ಅಲ್ಲಿರೋ ಪೂಜಾರಿ ಜೋರಾಗಿ ಹಾಡು ಹೇಳ್ಬೇಕಮ್ಮ ಹೆಣ್ಮಕ್ಳೆಲ್ಲ ಅಂತ ಹೇಳುವಾಗ ಧರ್ಮಣ್ಣ ನಾನು ಸೇರ್ಕೋಬೋದಾ ಅಂತ ಕೇಳಿಬಿಟ್ಟು ಧರ್ಮಣ್ಣನೇ ಹಾಡಾಡ್ತಿದ್ದಾರೆ. ಬಳೆಯ ನಿಕ್ಕಿದರು ಭೂದೇವಿಗೆ ಅಂತೇಳಿ ಧರ್ಮಣ್ಣ ಹಾಡಾಡ್ತಿದ್ದಾರೆ. ಎಲ್ರೂ ಆರತಿ ಬೆಳಕೊಂಡು ಹೆಣ್ಮಕ್ಳೆಲ್ಲ ಸೇರಿ ಹಾಡಾಡ್ತಿದ್ದಾರೆ ಪೂಜಾಗೆ. ಬಳೆಯ ಇಕ್ಕಿದರು ಭೂದೇವಿಗೆ, ಬಳೆಯ ನಿಕ್ಕಿದರು ಶ್ರೀದೇವಿಗೆ ಅಂತ ಧರ್ಮಣ್ಣ ಖುಷಿಯಾಗಿ ಹಾಡಾಡ್ತಿದ್ದಾರೆ. ಎಲ್ಲರೂ ಖುಷಿಯಾಗಿ ಹಾಡಾಡ್ತಾ ಇರೋದನ್ನ ಕನಿಕನ್ಗೂ ಮೀನಾಕ್ಷಿ ಅವ್ರಿಗೂ ಸಹಿಸೋಕ್ಕಾಗ್ತಾ ಇಲ್ಲ. ಧರ್ಮಣ್ಣನು ಇಷ್ಟು ಚೆನ್ನಾಗಿ ಹಾಡಾಡ್ತಿದ್ದಾರೆ ಅಂತ ಇವತ್ತೇ ಗೊತ್ತಾಗಿದ್ದು. ಹೆಣ್ಮಕ್ಳೆಲ್ಲ ಖುಷಿಯಾಗ್ಬಿಟ್ಟಿದ್ದಾರೆ. ಭಾಗ್ಯ ತಾಯಿನ ಕರೆದ್ರೆ ಬಳೆ ತೋಡ್ಸೋಕೆ ತಾಯಿ ಭಾಗ್ಯಗೆ ಹೇಳ್ತಾಳೆ, ನೀ ತೋಡ್ಸಿದ್ರೇ ಚಂದ ಕಣೆ ತೋಡಿಸು ಅಂತ. ಕೊನೆಗೂ ಒಂದು ಒಳ್ಳೆ ಅವಕಾಶನ ತಾಯಿ ಬಿಟ್ಕೊಟ್ಲು. ಭಾಗ್ಯ ತಂಗಿಗೆ ಬಳೆ ಉಡಿಸ್ತಾ ಉಡಿಸ್ತಾ ಬುದ್ಧಿ ಮಾತು ಕೂಡ ಹೇಳ್ತಿದ್ದಾಳೆ ಜೊತೇಲಿ. ಅಂತೂ ಇಂತೂ ಮದುವೆ ದಿನ ಬಂದೇ ಬಿಡ್ತು, ಇನ್ನು ಮೇಲೆ ನಿನಗೆ ಜವಾಬ್ದಾರಿ ಜಾಸ್ತಿ ಅಂತ ಭಾಗ್ಯ ತಂಗಿಗೆ ಹೇಳ್ತಿದ್ದಾಳೆ. ಬೆಳಗ್ಗೆ ಎದ್ದು ಮನೆ ದೀಪ ಹಚ್ಚೋದ್ರಿಂದ ಹಿಡಿದು ದೀಪ ಆರಿಸೋ ತನಕನೂ ನಿನಗೆ ಜವಾಬ್ದಾರಿ ಇರುತ್ತೆ ಅಂತಾಳೆ. ಏರುಪೇರು ಇದ್ದೇ ಇರುತ್ತೆ, ಚಿಕ್ಕ ಪುಟ್ಟ ಕೋಪ ಇರುತ್ತೆ, ಜಗಳಗಳು ಬರುತ್ತೆ, ಮನಸ್ತಾಪಗಳು ಬರ್ತಾ ಇರುತ್ತೆ, ಎಲ್ಲನೂ ಸಹಿಸ್ಕೊಂಡು ಹೋಗಬೇಕು ನೀನು ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಪ್ರೀತಿ ಇರುತ್ತೆ, ಅದಕ್ಕೆ ಆ ಥರ ಎಲ್ಲ ಆಗುತ್ತೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಮೀನಾಕ್ಷಿ ಕನಿಕಾ ಒಬ್ರಿಗೊಬ್ರು ಬರೀ ಮುಖ ನೋಡ್ಕೊಂಡು ನಿಂತ್ಕೊಳ್ಳೋದೇ ಆಗೋಯ್ತು. ಇವ್ರ ಮಾತುಗಳನ್ನ ಕೇಳಿಸ್ಕೊಂಡು ಉರಾ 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 ಅಂತಿದ್ದಾರೆ, ಮುಖ ನೋಡೋಕ್ಕಾಗ್ತಾ ಇಲ್ಲ. ಎಲ್ಲನೂ ಸಮವಾಗೇ ತಗೋಬೇಕು, ಅದೇ ನಮ್ಮ ಜವಾಬ್ದಾರಿ. ಕೋಪನೂ ಜಾಸ್ತಿ ಇರಬಾರ್ದು, ಪ್ರೀತಿನೂ ಜಾಸ್ತಿ ತಗೋಬಾರ್ದು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾ ಇದ್ದಾರೆ. ನೀನು ಹೋಗೋ ಮನೆಯಲ್ಲಿ ಈ ಬಳೆಗಳ ಶಬ್ದ ಇಂಪಾಗಿ ಕೇಳಿಸ್ಬೇಕು ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಈ ಬಳೆ ಶಬ್ದಕ್ಕೆ ಬೇಡವಾಗಿರೋದೆಲ್ಲ ಮನೆಯಿಂದ ಓಡೋಗ್ಬಿಡುತ್ತೆ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಅದಕ್ಕೆ ಮದುಮಗಳಿಗೆ ಬಳೆ ತೋರಿಸೋ ಶಾಸ್ತ್ರ ಮಾಡೋದು ಅಂತ ಹೇಳಿ ಕುಸುಮ ಅವ್ರು ಹೇಳ್ತಿದ್ದಾರೆ. ಮನೆಗೆ ಬರೋ ಸೊಸೆ ಯಾವಾಗೂ ಸಮಾಧಾನವಾಗಿರಬೇಕು. ಮನೆಗೆ ಎಷ್ಟೋ ಕೇಡುಗಳು ಬರುತ್ತೆ, ಅದನ್ನೆಲ್ಲ ಅವಳ ನಿರ್ಧಾರದ ಮೇಲೆ ಇರುತ್ತೆ ಅಂತ ಹೇಳ್ತಾಳೆ ಭಾಗ್ಯ. ಈ ಬಳೆಗಳು ಹಾಕ್ಕೊಳ್ಳೋದ್ರಿಂದ ತಾಳ್ಮೆ ಹೆಚ್ಚಾಗುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳಿ ಹಿರಿಯವ್ರು ಹೇಳ್ತಾರೆ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ ತಂಗಿಗೆ. ಅಷ್ಟೇ ಅಲ್ಲ ಪೂಜಾ, ಹೆಂಡ್ತಿಯಾಗಿ ಉಪವಾಸ ವ್ರತ ಅಂತ ಹೇಳಿ ಪೂಜೆ ಪುಸ್ಕಾರ ಅಂತ ಹೇಳಿ ಗಂಡನ ಆಯಸ್ಸಿಗೆ ಹೆಚ್ಚಾಗುತ್ತೆ, ಅದೆಲ್ಲ ಅವಳ ಜವಾಬ್ದಾರಿ ಅಂತೇಳಿ ಭಾಗ್ಯ ತಂಗಿಗೆ ಹೇಳ್ಕೊಡ್ತಿದ್ದಾಳೆ. ಇದೆಲ್ಲ ಹಾಕೊಳ್ಳೋದ್ರಿಂದ ಗಂಡನ ಆಯಸ್ಸು ಹೆಚ್ಚಾಗುತ್ತೆ ಅಂತಾಳೆ ಭಾಗ್ಯ. ಕುಸುಮ ಅವ್ರು ಹೇಳ್ತಿದ್ದಾರೆ, ಇದು ಕೆಲವರು ಈ ಬಳೆಗಳನ್ನ ಅಲಂಕಾರಕ್ಕೆ ಹಾಕ್ಕೊತಾರೆ, ಇನ್ನು ಕೆಲವರು ದುರಂಕಾರಕ್ಕೆ ಹಾಕ್ಕೊತಾರೆ ಅಂತಾಳೆ.
ಆದಿ ಹೇಳ್ಕೊತಿದ್ದಾನೆ ಒಬ್ಬನೇ, ನನ್ನ ಲೈಫಲ್ಲೇ ಇಷ್ಟೊಂದು ಕ್ಲಾರಿಟಿ ಇಲ್ಲದ್ದು ಇದು ಫಸ್ಟ್ ಟೈಮು ಅಂತ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಹೇಗೆ ಮದುವೆ ನಿಲ್ಲಿಸೋದು ಅಂತ ಹೇಳಿ ತಾಂಡವನಿಗೆ ಫೋನ್ ಮಾಡ್ತಿದ್ದಾನೆ ಆದಿ. ಅದೇ ಮದುವೆ ಚೌಟ್ರಿಯಲ್ಲಿ ತಾಂಡವ ಇರೋದು ಅಂತ ಹೇಳಿ ಆದಿಗೆ ಗೊತ್ತಿಲ್ಲ. ಆದಿ ಅಲ್ಲೇ ಇದ್ದಾನೆ ಅಂತ ತಾಂಡವ್ಗೂ ಕೂಡ ಗೊತ್ತಿಲ್ಲ. ಬ್ರದರ್ ಕಾಲ್ ಮಾಡಿದ್ರೆ ಏನಾದರೂ ಹೇಳ್ಬೋದು ಅಂತ ಹೇಳಿ ಫೋನ್ ಮಾಡ್ತಿದ್ದಾನೆ ತಾಂಡವನಿಗೆ. ಓ, ಬ್ರದರ್ ಕಾಲ್ ಮಾಡ್ತಿದ್ದಾರೆ, ಹಾಂ ಬ್ರದರ್ ಹೇಳಿ ಅಂತ ತಾಂಡವ ಹೇಳ್ತಿದ್ದಾನೆ. ನಾನು ಒಂದು ದೊಡ್ಡ ಕನ್ಫ್ಯೂಸಲ್ಲಿ ಸಿಗಾಕೊಂಡಿದ್ದೀನಿ ಅಂತಿದ್ದಾನೆ ಆದಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂದಾಗ ತಾಂಡವ ಕೇಳ್ತಾನೆ, ಏನಾಯಿತು ಬ್ರದರ್ ಅಂತ. ನನ್ನ ತಮ್ಮನ ಮದುವೆ ವಿಷಯದ ಬಗ್ಗೆ ಅಂತ ಅಂದಾಗ ತಾಂಡವ, ಅಯ್ಯೋ ಇನ್ನೂ ಅದು ಸಾಲ್ವ್ ಆಗಿಲ್ವಾ ಅಂತ ಕೇಳ್ತಿದ್ದಾನೆ. ಇಲ್ಲ ಬ್ರದರ್, ಇನ್ನೂ ಸಾಲ್ವ್ ಆಗಿಲ್ಲ, ಮದುವೆ ಇವತ್ತೇ ನಡೀತಾ ಇರೋದು ಅಂತ ಹೇಳಿ ಆದಿ ಹೇಳ್ತಿದ್ದಾನೆ. ನನಗೊಬ್ಳು ಹೆಂಡ್ತಿ ಇದ್ದಾಳೆಲ್ಲ, ಅವಳ ತಂಗಿಗೆ ಇವತ್ತೇ ಮದುವೆ ಮಾಡ್ತಿದ್ದಾರೆ, ಆದರೆ ಮದುವೆಗೆ ನನ್ನ ಕರೆದಿಲ್ಲ ಅಂತ ತಾಂಡವ ಹೇಳ್ತಿದ್ದಾನೆ. ಮಾತಾಡಿ ಫೋನ್ ಕಟ್ ಮಾಡಿಬಿಟ್ಟು ತಾಂಡವ ಬರೋದನ್ನು ಕುಸುಮ ಅವ್ರು ನೋಡೇ ಬಿಟ್ಟರು, ಶಾಕಲ್ಲಿ ನೋಡ್ತಿದ್ದಾರೆ. ಇಲ್ಲಿಗೆ ಕತೆ ಮುಗೀತು. ನಾಳೆ ಸಂಚಿಕೆ.